ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ನೋಡಿ, ಈ ವ್ಯಕ್ತಿ ಹೊಸ ಗಾಡಿ ತಕೊಂಡು ಮಾರ್ಕೆಟ್ ನಲ್ಲಿ ಕಡಲೆಕಾಯಿ ವ್ಯಾಪಾರ ಮಾಡೋಣ ಅಂತ ದುಡ್ಡು ತಕೊಂಡು ಹೋಗ್ತಿದ್ದಾಗ 7ರಿಂದ 8 ಜನ ಸೇರ್ಕೊಂಡು ಕೈ ಕಾಲ್ಗೆ ಹಗ್ಗ ಹಾಕಿ ಕಟ್ಟಿ ದುಡ್ಡನ್ನ ತಕೊಂಡೋಗಿದ್ದಾರೆ. ನೈಟ್ ಟೈಮ್ ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಿ. ಈ ವಿಡಿಯೋನ ಶೇರ್ ಮಾಡಿ.
ಇವಾಗ ಬಗ್ಲುಗುಂಟೆ ಗೊತ್ತಣ್ಣ, ಎಲ್ಲಿಂದ ಬಂದೆ ನೀನು?
ಬಗ್ಗುಂಟೆ ಮಾರ್ಕೆಟ್ ಹೋಗ್ತಾ ಇದ್ದೀನಿ.
ಮಾರ್ಕೆಟ್ ಹೋಗೋಣ ಮತ್ತೆ ಎಲ್ಲಿ ನಿಲ್ಲಿಸಿ ಏನಾಯ್ತು?
ಅಲ್ಲಿ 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 ಮುಂದೆ ಅದಾಕ್ಬಿಟ್ಟು ಕಿತ್ಕೊಂಡ್ಬಿಟ್ರು.
ಫೋನ್ ಎಲ್ಲ ಇಲ್ಲೇ ಐತೆ.
ಫೋನ್ ಎತ್ಕೊಂಡು ಈಗ ಅಲ್ಲಿ ಹಾಕಿದ್ದೆ, ಟಾಪ್ ಕೆಳಕ್ ಹಾಕಿದ್ದೆ
ಏನ್ ಹೆಂಗ್ ಕಟ್ಟಾಕಿದ್ರು?
ಅಣ್ಣ. ಕತ್ಕ ಅಣ್ಣ, 9 ಜನ, 9 ಜನ ಅಣ್ಣ.
ಎಲ್ಲಿ ಆಗಿದ್ದು?
ಅಲ್ಲೇ ಮುಂದೆ ಟೌನಲ್ಲಿ
ನೋಡ್ಕೊಂಡು ಹೋಗಿ ರೋಡಲ್ಲಿ.
ಕತ್ಕ ಹಾಕ್ಬಿಟ್ಟಾರಣ್ಣ.
ಸರ್ ಇದ್ರ ಕೀ ಏನಾ? ಗಾಡಿ ಕೀ ಇದ್ರೆ ಗಾಡಿ ಆಫ್ ಮಾಡು.
ನಾವು ಎಳಿಬೇಕು.
ಅಲ್ಲಿ ಸೈಡ್ ಅಲ್ಲಿ ಬಟನ್ ಐತ್ ನೋಡು, ಬಟನ್ ಅಲ್ಲಿ. ಗಾಡಿ ಆಫ್ ಮಾಡು. ಬಿಡ, ಅವ್ರು ಆಫ್ ಮಾಡ್ತಾರೆ ಬಿಡ, ಅವ್ರ ಎಕ್ಸ್ಪೀರಿಯನ್ಸ್ ಇರುತ್ತೆ.
ಅವ್ರ ಗಾಡಿ ಕರ್ಕೊಂಡ್ ನಾನು ಅಲ್ಲಿದ್ದೆ. ಮುಂದೊಂದು ಗಾಡಿ ಇದೆಯಲ್ಲ, ಅವ್ರು ಕರ್ಕೊಂಡ್.
ಹಾ, ನಿಮ್ಗೇನೋ ಗೊತ್ತಿರೋರು ಅವರ.
ಅಣ್ಣ, ಗೊಬ್ಬರ ಕಡ್ಲೆಕಾಯಿ ಬರ್ತೀವಣ್ಣ.
ಈಗ ಗಾಡಿ ಆಫ್ ಮಾಡಿ ಹೇಳ್ತೀನಿ.
ಏ ಗಾಡಿ ಹೊಸ ಗಾಡಿ, ನಂಬರ್ ಕೂಡ ಇಲ್ಲ ಇದ್ರಕ, ನಂಬರ್ ಕೂಡ ಇಲ್ಲ ಇದ್ರಕ, ನಂಬರ್ ಕೂಡ ಇಲ್ಲ ಬಂಡಿಗೆ. ಯಾವ್ದು ఇది?
ನಂಬರ್ లేదు. ಅಣ್ಣ, ಟಿ ಹೇಳಿ ಅಣ್ಣ, ಅಲ್ಲಿ ಇಲ್ಲಿ ಮೇಲೆ ಟಿ ಹೇಳಿ ಅಣ್ಣ.
ಮುಂದೆ ಒಂದು ಗಾಡಿ ಐತಲ್ಲ, ಅವ್ರು ಕರ್ಕೊಂಬಂದ್ರ ನಾನು ಅಲ್ಲಿದ್ದೆ.
ಹಾ, ಯಾರು?
ಕಟ್ಟಾಕವ್ರೇನ ಬಾಯಿ ಬಿಡ್ಸ್ಕೊಂಬರೋಣ ಅಂತ. ಈ ಒಂದು ಗಾಡಿ ಹೋಯ್ತು ಮುಂದ್ಗಡೆ, ಅವ್ರು ಕರ್ಕೊಂಬ.
ಹಾ, ಬೈಕಾ?
ಎಲ್ಲ ಗಾಡಿ ಹೋಯ್ತಲ್ಲ ಒಂದು ಇದು ಸೂಪರ್ ಇಸ್ತಾರೆ.
ಹಾ ಹಾ, ಸೂಪರ್ ಎಸಿ ತರ. ಅವರು ಮುಂದ್ಕ್ ಹೋದ್ರು, ಮುಂದ್ ಹಿಂಗ್ ಹೋಗಿ ತಿರ್ಗಾ ವಾಪಸ್ ಬಂದ್ರು ಅವರು.
ರೆಡ್ ಕಲರ್ದಲ್ಲ, ರೆಡ್ ಕಲರ.
ಅವ್ರು ನನ್ನ ಸೈಡಾಗ ಕರೆದ್ರು. Red colour.
ಅವ್ರು ಇಲ್ಲಿ ನಿಂದಿರ್ಸ ಹೋಗ್ಬಿಟ್ರು ಅವ್ರು ವಾಪಸ್ಸು.
ಇಲ್ಲ, ನಾನ್ ಬಂದೆ, ಇವ್ರು ಹಗ್ಗ ಕಟ್ಟಾಕಿದ್ ನೋಡಿ, ಸುಮ್ನೆ ಯಾಕ್ ಬೇಕು ಪ್ರಾಬ್ಲಮ್ ಅಂತ ಇದ್ವಿ ನಾವು.
ಅಲ್ಲಿವರೆಗೆ ಇಬ್ರು ಬಂದು ವಾಪಸ್ ಹೋದ್ವಿ ನಾವು.
66,000 ರೂಪಾಯಿ ಅಣ್ಣ ದುಡ್ಡು ಕಡ್ಲೆಕಾಯಿ ಹಾಕಕ್ಕಂತ ಬಂದಿದ್ದೆವು. ಅಯ್ಯೋ
ಹೌದು, ನೀನು ಅಲ್ಲಿ ದುಡ್ಡು ಕಿತ್ಕೊಂಡ್ರೆ ಇಲ್ಲಿವರೆಗೆ ಹೆಂಗ್ ಬಂದೆ ಅಂತ. ಅದು ಹೆಂಗ್ ಬಂದೆ?
ಬಂದೆ ಅಣ್ಣ, ನಿಧಾನಕ್ಕೆ ಇಲ್ಲ ಓಡಿಸ್ಬೋದು.
ಗಾಡಿ ಹೆಂಗ್ ನಡ್ಸ್ಕೊಂತ ಬಂದೆ? ಮತ್ತೆ ಅಲ್ಲಿ ಯೂ ಟರ್ನ್ ಹೋಗೈತಲ್ಲ.
ಆಗಿಲ್ಲ ಅಣ್ಣ, ಇಷ್ಟಂತ ಕತ್ಕಣ ಇಲ್ಲ ಹಾಕ್ಬಿಟ್ಟವ್ರೆ ಅಣ್ಣ.
ಕತ್ತಿಗೆ ಹಾಕ್ಬಿಟ್ಟ
ಇಲ್ಲ ಅಣ್ಣ, ಜೀವ ಹೊಟ್ಟೈತದ ಅಣ್ಣ, ಇದು ಸ್ವಲ್ಪ ಹೊತ್ತಷ್ಟೇ.
ಪೂರ್ತಿ ಹೆಂಗಣ್ಣ? ಬಿಚ್ಚಿ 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 ಕತ್ತಿಗೆ ಹಾಕ್ಬಿಟ್ಟ, ಕತ್ತು ಪೂರ್ತಿ.
ಬಿಚ್ಚು ಬಿಚ್ಚು ಬಿಚ್ಚು, ಕತ್ತಿ ಫುಲ್ ಹಾಕ್ಬಿಟ್ಟವ್ರೆ.
ಹಂಗ್ ಗಾಡಿ ಹಿಂಗ್ ಎಳ್ದಾಗ ಹಿಂಗ್ ಕತ್ತು ಹಿಂಗ್ ಮೇಲ್ ಗೊತ್ತದ, ಪ್ರಾಣ ಹೋದಂಗ.
ದೇವಲ ಅಲ್ಲಿ ನೀರ್ ತಂಬ.
ಬಾಟಲಿ ನೀರ್ ತಗೊಂಬ.
ಗಾಡಿ ನೀರೇನವ?
ಗಾಡಿಲಿ ನೀರ್ ಐತಾ? ಅಲ್ಲ, ಗಾಡಿಲಿ ನಮ್ ಗಾಡಿಲಿ ಒಂದ್ ಬಾಟ್ಲು ನೀರ್ ತಂಬ.
ಜಲ್ದಿ.
ಯಾವ ರೇಂಜ್?
ಈ ರೇಂಜ್ ಅಲ್ಲಿ ಕಟ್ಟಿದಾರ.
ಅಣ್ಣ, ಅದು ಓಕೆ. ಇಲ್ಲ ಇಲ್ಲ ಇಲ್ಲ, ಇರು ಇರು.
ಏ ರುಕೋರೆ.
ರುಕ್ರೆ ರುಕ್ರೆ, ಉದರ್ ಫುಲ್ ಬಾಂಧಿಯ.
ಹೆಂಗ್ ಕಟ್ಟಿರ್ಬೇಕು ನೋಡೋದು, ಒಂದೇ ದಾರದಲ್ಲಿ ಹೆಂಗ್ ಸುತ್ತಿದಾರೆ. ಎದ್ದೇಳಂಗಿಲ್ಲ, ಕೂತ್ಕೊಳ್ಳಂಗಿಲ್ಲ.
ಹಂಗ ಹಂಗ ಲೂಸ್ ಮಾಡು.
ಕತ್ತಿಗೆ ಬಿಚ್ಚಬೇಕು ಅಷ್ಟೇ, ಕತ್ತಿಗೆ ಎಳ್ದು ಬಿಟ್ಟವ್ರೆ.
ಜಲ್ದಿ ಕರೋ ಅಣ್ಣ. ಅವ್ರು ಕಿರುತ್ತದಕ್ಕೆ ನಮ್ ಅದಕ್ಕೆ ಅಂಕಲ್ ಹೇಳ್ದೆ ಯಾರಂಗ್ ಕರಿ.
ಬಂದ್ವಿ, ಒಬ್ಬರು ಇದ್ದಿದ್ದು ನೋಡಿ, ನಾವು ಬರಲಿಲ್ಲ ಯಾಕೆ?
ಸುಮ್ಮನೆ ಯಾಕ್ ಬೇಕು?
ಯಾಕ ಇವರೇ ನಾಟಕ ಆಡುವುದಿಲ್ಲಿ, ಅದೊಂದಲ್ಲ.
2 ನಿಮಿಷ ಬಿಚ್ಚ ಕತ್ತದು.
ಹಾಕ್ಬಿಟ್ಟವ್ರ, ಬಿಗ್ಯಾಗ ಎಳದ್ಬಿಟ್ಟವ್ರೆ. ಇಲ್ಲ, ಕತ್ತೈತು.
ಯಪ್ಪ ಯಪ್ಪ.
ಅಣ್ಣ, ಅಲ್ಲಿಂದ ಹಂಗೆ ಬಂದಿದ್ರಣ್ಣ.
ಇಲ್ಲಿ ತಲೆ ಮೇಲೆ.
ಬಿಚ್ಚಲೇ ಇಲ್ಲ ಅಣ್ಣ ಅಲ್ಲಿ.
ಈ ಸೈಡ್ ಬಾಗ.
ಎಲ್ಲಿ ಹಾಕಿರೋದನ್ನ ಎಲ್ಲಿ?
ಅಣ್ಣ, ಡೋನಲ್ ಅಣ್ಣ.
ಅಯ್ಯ, ಅಲ್ಲಿ ಮಾಮೂಲಿ ಮೋರಿ ಹತ್ರ ಹಾಕಿರ್ತಾರೆ, ಹಾಕಿದ್ರೆ ಆ ಜಾಗದಲ್ಲಿ.
ಪಂಚಾಯತ್ ಆಫೀಸ್, ಪಂಚಾಯತ್ ಆಫೀಸ್ ಕಡೆ.
ಅಯ್ಯ, ಮಾಮೂಲಿ ಡೌನ್ ಐತಲ್ಲ, ಆ ಡೌನ್ ತೊಟ್ಟಿ ತರ ಐತಲ್ಲ, ಹ್ಮ್.
ಮಲ್ಲೇಶ್, ನೀರ್ ತಗೊಂಬ ಬಾ.
ಏ ಗಾಡಿ?
ಹೋಗಿ ನಾವು ತರಕ.
ಏ ಬಂದು ಹೋಗೋಣ ಬಾ.
ಅವ್ನು ಹೋಗಿದ್ದಾನ ಬಾ.
ಸುಧಾರಿಸ್ಕೋದು ಪರವಾಗಿಲ್ಲ, ದುಡ್ಡು ಹೋದ್ರೆ ಪರವಾಗಿಲ್ಲ.
ಅಣ್ಣ, ನಂಬರ್ ಗಾಡಿಯಲ್ಲಿ ನಂಬರ್ ಇಲ್ವಾ?
ಅಣ್ಣ, ಹೊಸ ಗಾಡಿ ಅಣ್ಣ ತಗೊಂಡಿದ್ದು. ವಾರ ಆಯ್ತು ಅಷ್ಟೇ.
ನಮ್ಮ ಈ ರೋಡ್ ಅದಕ್ಕೆ ನಾವು ಯಾಕೆ ಹೇಳು, ನೀವ್ ಹೇಳ್ತಿರಲ್ಲ ಅಂಕಲ್, ಇಲ್ಲ ಸತ್ರ ಅದಕ್ಕೆ ಹೋಗ್ರಿ, ನಾನು ಒಂದು ಶಾಟೋನು ಹೋಗಲ್ಲ, ಹೋಗೋದು ನಿಂಗೆ ಹೋಗೋದು.
ಹಾ, ನೇಟು ತಗೋಬಾರ್ದು.
ನೀರು.
ಕೊಡ್ತಾನೆ ಕೊಡ್ತಾನೆ, ಕೊಡ, ನಿಧಾನ ಕೊಡಿ, ಆರಾಮಾಗಿ ಕೊಡಿ.
ನಾನು ಅವತ್ತೇ ಅಲ್ಲಿ ಹೋಟ್ಲರ್ ನನಗೆ ಕೇಳಿದ್ರು. ನೈಟ್ ನನಗೆ ಡ್ಯೂಟಿ ಮುಗಿಸ್ಕೊಂಡು ಬಂದೆ ಸರ್, ನನಗೆ ಬಾಟ್ಲಿ ಹಿಡ್ಕೊಂಡು ಹೊಡೆದಿದ್ರು ಸೋಳ ಮಕ್ಕಳು.
ಎಲ್ಲಿ?
ಅಲ್ಲೇ.
ಯಾವಾಗ?
ಮೊನ್ನೆ ಎಲ್ಲ ಒಂದು ಹೋದ್ ತಿಂಗಳಲ್ಲಿ.
ಯಾರು ಮಗ ಯಾವ ಅಲ್ಲೇ ಇರ್ತಾರೆ.
ನೈಟ್ 10 ಗಂಟೆಗೆ.
10 ಗಂಟೆಗೆ ಏನು ಗೊತ್ತಿ?
ನಾನು ಅವತ್ತು ಇಲ್ಲಿ ಮುಗಿಸ್ಕೊಂಡು ಲೇಟ್ ಆಗೋದೆ ನನ್ನ ಕೆಲಸನ.
ಅಲ್ಲ, ನಿಮ್ ಗಾಡಿಗೆ ನಿಲ್ಸಂಗೆ ಇಲ್ವಲ್ಲ. ಅವ್ನ ನಮ್ಮನ್ ಟೂ ವೀಲರ್ ಆದ್ರೆ ಕಿತ್ಕೊಂತಾರೆ, ನಿಮ್ ಗಾಡಿಗೆ ಸ್ಟಾಪ್ ಇಲ್ವಲ್ಲ, ಡೋರ್ಗಳು ಇರ್ತವೆ.
ನಾಲ್ಕು ಜನ ಬಂದ್ ಮುಂದೆ ನಿಂತ್ಕೊಂಡ್ಬಿಡಿ, ಹಿಂಗ್ ಅಡ್ಡ ಹಾಕ್ಬಿಟ್ರು.
ಒಂದ್ ಸಾಟ
ಹೊಡ್ಕೊಂಡ್ ಬಂದ್ಬಿಡಕಂತ.
ಹೊಡ್ಕೊಂಡ್ ಹೋಗ್ಬೇಕು.
ಅವ್ರು ಹಂಗ ಹೋಗ್ಬಿಟ್ರ, ಹಿಂಗ ಬಂದ್ರ?
ಏನ್ ಮಾಡ್ಕೊಂಡು ಹೋದ್ರೆ 50 45.
ಹೋಗಲ್ಲಣ್ಣ, ಇದು ಸ್ಪೀಡ್ 30.
ಅಲ್ಲ ಸಾಕು, ಹೊಡ್ಕೊಂಡು ಹೋಗ್ಬೇಕು.
ಕರೆಕ್ಟೇನಾ? ಹೊಡ್ಕೊಂಡೆ ಹಿಂಗ್ ಲೈಟ್ ಉಳಿತಿತ್ತಾಗ, ಹಂಗ್ ಲೈಟ್ ಉಳಿತಿತ್ತಾಗ ಹೋಗಿ ನಿಲ್ಸ್ಕೊಂಡ್ಬಿಡಬೇಕು. ಹೊಡ್ಕೊಂಬ ಯಾವ್ದು ಕೆಳಗನ ಬಿದ್ದೋಳೆ ಏನೋ ಬಿಳೆ ಜನ ಇದ್ದಿತ್ತಾಗ ಬಂದು ನಿಲ್ಸ್ಕೋಬೇಕು.
ನೀವು ಇಲ್ಲ, ಬಹಳ ಸತಿ ಪ್ರಯತ್ನ ಮಾಡ್ತಿದ್ದಾರೆ, ಅದಕ್ಕೆ.
ಸುಮಾರು ಸಲ ಇದಕ್ಕೆ ಮುಂಚೆ ಜಾಸ್ತಿ ಕಳ್ತಾನೆ ಇಲ್ಲಿ.